ಶಿವನೂರು ರಸ್ತೆ 25 ಲಕ್ಷದ ವಿಶೇಷ ಅನುದಾನದಲ್ಲಿ ಗುದ್ಲಿ ಪೂಜೆ ಮಾಡಿದ್ದೀವಿ. ಇವತ್ತು ಅಭಿವೃದ್ಧಿ ಪಥದತ್ತ ನಮ್ಮ ಸರ್ಕಾರ ಸಾಗ್ತಾ ಇದೆ. ಮತ್ತೇನು ಪ್ರಶ್ನೆ ನಿಮ್ಮದು? ಯಾರೇ ಅವ್ರ ಹೆಸರು ಬೇಡ, ಈ ಥರ ಮಾತಾಡೋದು ನಮ್ಮ ಸ್ಥಾನಕ್ಕೆ ಶೋಭೆ ತರುವುದಂಥದ್ದಲ್ಲ. ಇಂಥ ಶಬ್ದವನ್ನು ಬಳಕೆ ಮಾಡಬಾರ್ದು. ನಾವು ಜವಾಬ್ದಾರಿ ಸ್ಥಾನದಲ್ಲಿದ್ದೇವೆ. 2 ಲಕ್ಷ ಜನರ ಪ್ರತಿನಿಧಿಗಳು ನಾವು. ನಮ್ಮ ಮೇಲೆ ಜನ ಒಂದು ನಂಬಿಕೆ ಇಟ್ಟು ಒಂದು ಮಾಡಿರ್ತಾರೋ, ಇದು ನಾವೇ ಈ ಥರ ಆರೋಪ ಪ್ರತ್ಯಾರೋಪ ಅನ್ಪಾರ್ಲಿಮೆಂಟರಿ ವರ್ಡನ್ನು ಬಳಕೆ ಮಾಡಿದ್ದಾದ್ರೆ ಜನಸಾಮಾನ್ಯರ ಮೇಲೆ ಏನು ನಾವು ಬಯಸ್ಲಿಕ್ಕೆ, ಜನರಿಂದ ಏನು ಬಯಸ್ಲಿಕ್ಕೆ ಸಾಧ್ಯ, ಒಳ್ಳೆ ಬಯಸ್ಲಿಕ್ಕೆ ಸಾಧ್ಯ ಆಗ್ತೈತಿ? ಇದು ಇಂಥವು ಮುಂದಿನ ದಿನಮಾನಗಳಲ್ಲಿ ಮರುಕಳಿಸಬಾರದು ಅನ್ನುವಂಥದ್ದೇ ನನ್ನ ವೈಯಕ್ತಿಕ. ಅವ್ರು ಮತ್ತು ಅವ್ರು ಚಾಲೆಂಜ್ ಮಾಡಿದಾರು ಸಿದ್ನಾಳ ಯತ್ನಾಳ್ ಅವರು, ನೀ ರಾಜೀನಾಮೆ ಕೊಟ್ಟಿದ್ದೆ ಬಾ ಅಲ್ಲಿ ಎಲೆಕ್ಷನ್ ಮತ್ತೆ ಅವ್ರಿಗೂ ಸ್ವಾಭಿಮಾನ ಐತಿ, ಬರ್ಲಿ ನೋಡೋಣ ಅಂತ ಇದ್ದಾರು. ಮತ್ತೆ ಮಾಡ್ಬೇಕು ಎಲೆಕ್ಷನ್. ಅವ್ರನ್ನ ಕೇಳ್ಬೇಕಲ್ಲ. ಇನ್ನ ಅವ್ರ ಶಿವಾನಂದ ಪಾಟೀಲ್ ಕೇಳಿದಾರಲ್ಲ, ನಾ ಕೊಟ್ಟಿದ್ದೀನಿ, ನೀವು ಯಾವಾಗ ಕೊಡ್ತೀಯಪ್ಪ, ಅಕ್ಸೆಪ್ಟ್ ಮಾಡ್ಲಕ್ಕ ಹಚ್ಚನ, ಮತ್ತೆ ಚುನಾವಣೆಗೆ ಹೋಗೋಣ, ನೀವು ಎಲ್ಲಿ ಹೇಳ್ತಾರೆ ಎಲ್ಲಿ ನಾನು ಬರ್ಲಿಕ್ಕೆ ತಯಾರಿದ್ದೇವೆ ಅಂತ ಹೇಳಿದಾರಲ್ಲ. ಅದು ಇದು ಸರಿಯಾದ ವ್ಯವಸ್ಥೆ ಅಲ್ಲ. ಇವರು ನಮ್ಮ ತಪ್ಪು ತಡೆಗಳನ್ನು ಕಂಡುಹಿಡಿದು ಸರಿಪಡಿಸುವಂತ ವಿರೋಧ ಪಕ್ಷದವ್ರ ಕೆಲಸ. ಅದನ್ನ ಬಿಟ್ಟು ನೀವು ವೈಯಕ್ತಿಕವಾಗಿ ಮಾತಾಡೋದು ಸರಿಯಲ್ಲ. ನಾವು ಶ್ರೀಮಂತರ ಪಾಟೀಲರು ಎಲೆಕ್ಷನ್ ಮಾಡಿದೀವಿ. ಆದ್ರೆ ಇಲೆಕ್ಷನ್ ಹೇಳಿದಾಗ ನಮ್ಮ ರಾಜಕೀಯ ಅವ್ರು ಕೆಲಸ ಮಾಡಿಲ್ಲ, ನಾವು ಕೆಲಸ ಮಾಡಿಲ್ಲ, ನಾ ಅದನ್ನ ಕೆಲಸ ಮಾಡಿಲ್ಲ, ಅಭಿವೃದ್ಧಿ ಪರ ಹೇಳ್ಬೇಕು ಹೊರತು ಅವ್ರದ್ದು ನ್ಯೂನ್ಯತೆ, ನಮ್ಮನ್ನ ವೈಯಕ್ತಿಕವಾದ ನ್ಯೂನ್ಯತೆ ತೆಗೆದು ಅದು ಸರಿಯಲ್ಲ. ಇಂಥ ಮಾತಾಡಬಾರ್ದು. ರಾಜಕಾರಣದ ಇರೋದು ವಿರೋಧ ಪ್ರತ್ಯಾರೋಪ ಇರೋದು. ರಾಜಕಾರಣ ಅಂದ್ರೆ ವಿರೋಧ ಪಕ್ಷದವ್ರು ಇರೋರು. ಅವ್ರು ವಿರೋಧ ಪಕ್ಷದವ್ರು ಯಾಕೆ ಸ್ಟ್ರಾಂಗ್ ಇರ್ಬೇಕಂದ್ರೆ, ನಾವು ಆಡಳಿತ ಪಕ್ಷದವರು, ಅವ್ರ ವಿರೋಧ ಪಕ್ಷ ಸ್ಟ್ರಾಂಗ್ ಎಷ್ಟು ಇರ್ತೈತಿ ಅಷ್ಟು ಒಳ್ಳೆತನದಿಂದ ಕೆಲಸ ಮಾಡ್ಲಿಕ್ಕೆ ಬಯಸ್ತೀವಿ ನಾವು. ಅದಕ್ಕಾಗಿ ಅವೆಲ್ಲ ಅಸೆಂಬ್ಲಿಯಲ್ಲಿ ನಾವು ಬಡ್ದಾಡ್ತಿರ್ತೀವಿ, ಜಗಳಾಡ್ತಿರ್ತೀವಿ. ಅದೇನು ವೈಯಕ್ತಿಕ ನಮ್ಮ ಮನಿದ ಕೆಲಸ ಅದ, ಸಾರ್ವಜನಿಕ ಹಿತದೃಷ್ಟಿಕೋನದಿಂದ ಮಾಡುವಂಥ ಕೆಲಸ ಅದ. ಇದು ಹೋಗಿ ನೀವು ಮನೆಗೆ ತನಕ ಒಳ್ಳೇದ, ಅವ್ರ ಗೌಡಲ್ಲ, ಅವ್ರ ಹೆಸರು ಪಾಟೀಲ್ ಅಲ್ಲ, ಅವರು ಇದೆಲ್ಲ ತೆಗೆದ ನಮಗೆ ಶೋಭೆ ತರ್ತೈತಿ ಅನ್ನೋ ನೀವೇ ಹೇಳ್ರಿ ಅದನ್ನ. ನೀವು TV ಮಾಧ್ಯಮದವ್ರ ಹೇಳ್ರಿ ಅದಕ್ಕೆ, ಏ ಸಾಹೇಬ್ರ ಅದು ಬರೋಬ್ಬರಿ ಐತಡಿ, ನಮ್ಮ ಅಡ್ರೆಸ್ ನನ್ನ ಹೆಸರು ನಾನು ಗೌಡಿದೇನು, ನನ್ನ ಹೆಸರು ಕಾಗೆ ಐತಿ ಅಂತ ನಾ ಪಾಟೀಲ್ ಅಂತೇಳಿ ಎಲ್ಲರೂ ನಾ ಹೇಳ್ಕೊತೇನು. ಗೌಡ್ರ ಹುಡುಗರು ನಾವು ಗೌಡ್ರ, ನಾನು ಬ್ರಹ್ಮ ಗೌಡ, ಅಲಗೌಡ, ಕಾಗೆ ನಮ್ಮದು. ಕಾಗೆ ಅಂತೇಳಿ ಏನು ಹೆಸರು ಬಿದ್ದೈತಿ ಅದ, ಅದು ಕಾಗೆ ಅಂತ ಬಿದ್ದದ ಅಪಮಾನ ಏನದ? ಒಬ್ಬ ಹೆಣ್ಮಗಳ ಅಂದ್ರೆ ನನಗೆ ಈ ಕಾಗೆ, ಕತ್ತೆ, ಗುಬ್ಬಿ ಇವು ಪಶು ಪಕ್ಷಿಗಳ ಹೆಸರು ಯಾಕೆ ಇಟ್ಕೋತಾರೆ ಇವ್ರು ಅಂತೇಳಿ. ಆಕಿನ ಕೂಡ ಏನ್ ಜಗಳ ತೆಗೆದಿತ್ತು ನಾವ.
ನಡೆದಿವೆಲ್ಲ. ಅದಕ್ಕೆ ಯಾಕೆ ಆಗ ನೀವು ಪಾಟೀಲ್ ಅಲ್ಲ, ಅವ್ರ ಶಿವಾನಂದ ಪಾಟೀಲ್ ಇದಾರಿಲ್ಲ ಅವರು, ಅವ್ರ ಫ್ಯಾಮಿಲಿ ಬಗ್ಗೆ ಯಾಕೆ ಮಾತಾಡ್ಬೇಕ್ರಿ? ಈಗ ನಾನು ರಾಜಕಾರಣದಾಗ ಇವತ್ತು ಇಲ್ಲಿ ರೋಡ್ ಬದಲು ಅಟ್ಟ ಮಾತಾಡ್ಬೇಕು ಬಿಟ್ಟು ಇಲ್ಲಿ ಯಾರದೇ ಯಶವಂತ ಗೌಡ್ರದ ಅಥವಾ ರಾಜೇಂದ್ರ ಪಾಟೀಲ್ ಅವ್ರ ಮನೆ ಬಗ್ಗೆ ಮಾತಾಡಿ ಅಂದ್ರೆ ಎಲ್ಲರಿಗೂ ಸಹಜವಾಗಿ ಸಿಟ್ಟು ಬರುದು. ಇದು ಅಲ್ಲೇ ಅಲ್ಲಿ ಅದು ಲೆಕ್ಕ ಅಲ್ಲಿ ಅದು ಒಟ್ಟು ನನಗನ್ನದಕ್ಕೆ ಅವ್ರದ್ದು ಏನು ಅರ್ಥ ಆಗ್ತಾ ಇಲ್ಲಪ್ಪ. ಅದನ್ನೇನು ನಾ ಹೇಳಕ್ ಹೋಗುದಿಲ್ಲ, ಹೇಳಕ್ಕೂ ಬಯಸುದಿಲ್ಲ. Thank you. ಚುನಾವಣೆ ಆಗ್ಲಿಪ್ಪ ಎಲ್ಲ 14 ತಾಲೂಕು, 14 ತಾಲೂಕು ಅದು ಡೈರೆಕ್ಟರ ಮತ್ತು ಬೇರೆ ಬೇರೆ ಕ್ಷೇತ್ರದಿಂದ ಬರ್ತಾರೆ. ಅರ್ಬನ್ ಬ್ಯಾಂಕ್ದಿಂದ ಬರ್ತೈತಿ, APMC PAT ಇದರಿಂದ ಒಂದು ಬರ್ತೈತಿ. 18-20 ಜನ ಡೈರೆಕ್ಟರ್ ಆಗಲಿ, ಅವರು ಕಾಂಗ್ರೆಸ್ದವ್ರು ನಮ್ಮ ಪಕ್ಷದಿಂದ ನಾವು ಮಾಡ್ತೀವಿ, BJP ಅವ್ರು ಮಾಡ್ತಾ ಇದ್ದರು. ಯಾರ ಪಕ್ಷದ ಬಹುಮತ ಅಲ್ಲಿ ಬರ್ತೈತಿ ಅವ್ರ ಅಧ್ಯಕ್ಷರಾಗ್ತಾರ. ನೋಡು, ನಾ ನಿಲ್ತೀನಿ.
ನಿಮ್ಮ ಹೆಸರು ಕೇಳಿ ಬಂದಿತ್ರಿ.
ನಾ ಇಲ್ಲಿದ ಡೈರೆಕ್ಟರ್ ಸಲುವಾಗಿ, ಚೇರ್ಮನ್ ಸಲುವಾಗಿ ಅಲ್ಲ. ಚೇರ್ಮನ್ ನಾ ಬಹುಮತ ಆದಾಗ ನೋಡಲ್ಲ, ಬಹುಮತ ಆಗ್ಲಿಲ್ಲ ನಮ್ಮದಂದ್ರೆ ನಾ ಲಕ್ಷ್ಮಣ ಸವದಿ ಇಬ್ಬರು ಆರ್ಚಿ ಬಂದೀವಿ ಅಂದ್ರೆ ನಮ್ಮ ಚೇರ್ಮನ್ ಮಾಡ್ತಾರ ಅವ್ರ 18 ಮಂದಿ ಅವ್ರು ಬಂದ. ಈಗ ಒಂದೊಂದು ಹಂತದಾಗ ಈಗ ನಾ ಬಂದ ಬಳಿಕ 15 10 ವರ್ಷದ ಒಂದು ಬಸ್ ತಗೊಂಡಿಲ್ಲ.